ವೀಕ್ಷಕರಿಗೆಲ್ಲ ನಮ್ಮ ಕೃಷಿಯ ಮತ್ತೊಂದು ಅದ್ಭುತವಾದ ಸಂಚಿಕೆಗೆ ಸ್ವಾಗತ. ಇವತ್ತು ನಮ್ಮ ಚಾನಲ್ನಲ್ಲಿ ಅದ್ಭುತವಾದ ಸಂಚಿಕೆ ಅಂತಲೇ ಹೇಳ್ಬೋದು. ಕಾರಣ ಏನಂತೀರಾ, ಕೃಷಿಯಲ್ಲಿ ಮಹಿಳಾ ಸಾಧಕಿಯನ್ನು ಪರಿಚಯ ಮಾಡಿಕೊಡೋ ಒಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಇವರು ನಮ್ಮ ಪಕ್ಕದಲ್ಲಿರೋತಕ್ಕಂಥವ್ರು ಶುಭಾ ಮೇಡಮ್ ಅಂತ. ಇವರು ಸಾಮಾನ್ಯದವರಲ್ಲ, ಕೃಷಿಯಲ್ಲಿ ಸಾಧಕಿ ಅಂತೇಳಿ ನಮ್ಮ ಕೃಷಿ ಇಲಾಖೆಯಲ್ಲಿ ಪ್ರಶಸ್ತಿಯನ್ನು ಕೂಡ ತಗೊಂಡಿದ್ದಾರೆ. ಅವರ ಅಭೂತಪೂರ್ವ ಸಾಧನೆ ಮತ್ತು ಅವರು ಇಂಜಿನಿಯರಿಂಗ್ ಅಲ್ವಾ ಮೇಡಮ್?
ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿ TCS ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಹೌದು, ಆ ಕಾರ್ಪೊರೇಟ್ ಕಂಪನಿನಲ್ಲೂ ಸಹ ವರ್ಕ್ ಮಾಡ್ತಾಯಿದ್ದಾರೆ ಮತ್ತು ಕೃಷಿಯಲ್ಲೂ ಸಹ ಸಕ್ಸಸ್ ಕಂಡಿದ್ದಾರೆ.
ಜೊತೆಗೆ Agriculture ಮಾಡಿಸ್ತೀನಿ.
ಕೃಷಿ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತ ಇಂಜಿನಿಯರಿಂಗ್ ಮಾಡಿಕೊಂಡು ಒಬ್ಬ ಮಹಿಳಾ ಕೃಷಿ ಸಾಧಕಿಯ broccoli ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮತ್ತಷ್ಟು ಮಾಹಿತಿಗಾಗಿ ನೇರವಾಗಿ ನಾವು ಮಾತಾಡೋದು ಬೇಡ, ಅವ್ರ ಮುಖಾಂತರನೇ ಮಾಹಿತಿಗಳನ್ನು ತಿಳಿಸ್ಕೊಳ್ಳೋಣ.
ಅಂತ. ಅಮ್ಮ ನಮಸ್ತೆ, ನಿಮ್ಮ ಹೆಸರು ಮತ್ತು ನಿಮ್ಮ ಊರು?
ನಮಸ್ತೆ ಸರ್. ನನ್ನ ಹೆಸರು ಶುಭ ಅಂತ, ನಮ್ಮೂರು ಮಿಟ್ಗಾನಹಳ್ಳಿ, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್.
ಓಕೆ, ನಮ್ಮ ಈಗ ಬಂದು broccoli ಬಂದು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಕಡೆ ತಿನ್ರಪ್ಪ ಅಂತ ಹೇಳಿದ್ರೇನು ಯಾರು ನನಗೆ ಬೇಡ ಅಂತಾರೆ, ಮುಟ್ಟೋದಿಲ್ಲ. ಸೊ ಬಟ್ ಏನಂದರೆ ಬ್ರಾಡ್ ಸ್ಕೇಲಲ್ಲಿ ಬೆಳೀತಾ ಇದ್ದೀರಾ.
ಹೌದು,
ಸೊ ಮಾರ್ಕೆಟಿಂಗು ಆ ರೇಂಜ್ಗೆ ಯಾಕೆ ಇದಕ್ಕೆ ಅಂತ?
ಇದು ಮೈನ್ ಇದರಲ್ಲಿ ತುಂಬ ಪ್ರೋಟೀನ್ ರಿಚ್ ಅಂತ ಹೇಳ್ಬೋದು, ಫೈಬರ್ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ ಅಂತ ಹೇಳ್ಬೋದು. ಬೇಕಾದ್ರೆ ನೀವು broccoli ಬಗ್ಗೆ ನೋಡಿ ತಿಳ್ಕೊಳ್ರಿ, ಎಷ್ಟೆಷ್ಟು ಆರೋಗ್ಯಕ್ಕೆ ಉಪಯೋಗ ಇದೆ ಅಂತ. ತುಂಬ ಉಪಯೋಗ ಇದೆ ಅಂತ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲಿ ಜನರಿಗೆ ಗೊತ್ತಿಲ್ಲ ಅಷ್ಟೇ, ಬಟ್ ಬೇರೆ ಕಂಟ್ರೀಸಲ್ಲೆಲ್ಲ ಈ ತುಂಬ ಯೂಸ್ ಮಾಡ್ತಾರೆ ಇದನ್ನ. ಮತ್ತೆ ಇವನ್ ಮಾಲ್ಸಲ್ಲೆಲ್ಲ ಇದನ್ನ ಸೇಲ್ ಮಾಡ್ತಾ ಇರ್ತಾರೆ. ನಮ್ಮ ಲೋಕಲಲ್ಲಿರೋ ಜನಕ್ಕೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಷ್ಟೇ. ಬಟ್ ನನ್ಗಂತೂ ಇದರಲ್ಲಿ ಲಾಭನೇ ಚೆನ್ನಾಗಿ ಮಾಡಿದೀನಿ ಅಂತ ಹೇಳ್ಬೋದು. 3 ವರ್ಷದಿಂದ ನಾನು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಬೆಳಿತಾನೆ ಇರ್ತೀನಿ. ಮಾರ್ಕೆಟಿಂಗ್ ಕೂಡ ತುಂಬಾ ಈಸಿನೇ ಇದೆ ಅಂತ ಹೇಳ್ಬೋದು. ಈಗ ಮಾಲೂರಲ್ಲಿ ತುಂಬಾ ಕಂಪ್ನಿಗಳಿದಾವೆ, ಕಂಪ್ನಿನಲ್ಲಿ ಕೂಡ ಪೀಸ್ ಲೆಕ್ಕ ತಗೊಂತಾರೆ ಇದನ್ನ. ಪೀಸ್ 20 ರೂಪಾಯಿ, 30 ರೂಪಾಯಿ, ಕೆಲವೊಂದ್ಸರಿ 50, 60, 100 ರೂಪಾಯಿವರೆಗೂ ಹೋಗುತ್ತೆ ಡಿಮ್ಯಾಂಡ್ ಮೇಲೆ ಇದು.
ಹ್ಞೂ ಹ್ಞೂ
ಮತ್ತೆ ಮಾರ್ಕೆಟ್ಗೂ ಆಗ್ಬೋದು. ಮಾರ್ಕೆಟಲ್ಲಿ ಚೆನ್ನೈ ಬೇರೆ ಕಡೆ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಹೋಗುತ್ತೆ ಇದು. ಮಾರ್ಕೆಟಲ್ಲೆಲ್ಲ ಕೆಜಿ ಲೆಕ್ಕ ನಿಮಗೆ ಪ್ರೈಸ್ ಕೊಡ್ತಾರೆ. ಓಕೆ, ಇದ್ರಲ್ಲಿ ಲಾಭ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೆ ಬೆಳೆ ಬೆಳೆಯೋದು ಕೂಡ ತುಂಬಾ ಈಸಿನೇ ಅಂತ ಹೇಳ್ಬೋದು. 2.5 ತಿಂಗಳಿಗೆಲ್ಲ ಹೂವು ಬರುತ್ತೆ ನಾವು ನಾರು ನಾಟಿ ಮಾಡಾದ್ಮೇಲೆ.
2.5 ತಿಂಗಳಿಗೆ ಮುಗ್ದೋಗುತ್ತೆ 2.5 ತಿಂಗಳಿಗೆ.
ಹೌದು, ಇದು ವೆರೈಟಿ ಬಂದು ಲಕ್ಕಿ ಅಂತ ನೋಡ್ತಾ ಇರ್ಬೋದು.
ಅಮ್ಮ, ಈಗ ಈ ವೆರೈಟಿ ವಿಚಾರಕ್ಕೆ ಬಂದಾಗ ಈಗ ಮಳೆಗಾಲದಲ್ಲಿ ಬಂದು ಲಕ್ಕಿ ಚೂಸ್ ಮಾಡ್ತಾರೆ, ಯಾಕೆ ರೀಸನ್ ಏನಾದರೂ ಇದೆಯಮ್ಮ ಪರ್ಟಿಕ್ಯುಲರ್ ಆಗಿ?
ಇಲ್ಲಿ ಲಕ್ಕಿನೇ ಉಳೋದು ಮಳೆಗಾಲದಲ್ಲಿ. ಅಂದ್ರೆ ತುಂಬಾ ಮಳೆ ಬಂದಾಗ ನಾಮದಾರಿ ಏನಾಗುತ್ತೆ ಅಂತಂದ್ರೆ ಕೊಳ್ತೋಗುತ್ತೆ. ಹಂಗಾಗಿ ನಾವು ಲಕ್ಕಿನೇ ಜಾಸ್ತಿ ಉಳೋದು. ಬೇಸಿಗೆಗಾಲದಲ್ಲಿ ನಾಮದಾರಿ ಉಳ್ಬೋದು.
ಬೇಸಿಗೆದಲ್ಲಿ. ಮತ್ತು ಅಮ್ಮ, ಈಗ ಬಂದು ಒಂದು ಸಸಿಯ ವಿಚಾರಕ್ಕೆ ಬಂದಾಗ ಒಂದು ಸಸಿಯ ಬೆಲೆ ಎಷ್ಟು ಬರುತ್ತೆ ಅದು?
ಒಂದ್ ನಾರು ಮೊದಲೆಲ್ಲ 90 ಪೈಸೆಗೆಲ್ಲ ಕೊಡ್ತಾ ಇದ್ರು, ಈಗೆಲ್ಲ 1 ರೂಪಾಯಿ ಡಿಮ್ಯಾಂಡ್ ಮೇಲೆ, 1 ರೂಪಾಯಿ 20 ಪೈಸೆ, 1 ರೂಪಾಯಿ 10 ಪೈಸೆ ಆ ಥರ ಸೇಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಇವಾಗ ನಾನು ಆಲ್ಮೋಸ್ಟ್ 10,000 ನಾರು ನಾಟಿ ಮಾಡಿದ್ದೀನಿ.
ಹ್ಞೂ
ಮತ್ತೆ ಇದಕ್ಕೆ ಗೊಬ್ಬರ ಖರ್ಚು ಎಲ್ಲ ಕಮ್ಮಿನೇ ಇರುತ್ತೆ ಅಂತ ಹೇಳ್ಬೋದು. ಇವಾಗ ನಾರ್ಮಲ್ ಆಗಿ ಹೂಕೋಸ್ ಹೆಂಗ್ ಬೆಳಿತೀರಾ ಸೇಮ್ ಅದೇ ತರಾನೇ, ಬಟ್ ಹೂಕೋಸ್ಗಿಂತನೂ ಮೊದಲೆಲ್ಲ ಕಮ್ಮಿ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು.
ಒಟ್ಟಾರೆ ಒಂದು ಸ್ಪ್ರೇ ವಿಚಾರಕ್ಕೆ ಬಂದಾಗ ಎಷ್ಟು ಸ್ಪ್ರೇ ಮಾಡ್ತೀರಿ ಈ ಬೆಳೆಗೆ?
ಒಂದು 3 ಸ್ಪ್ರೇದಲ್ಲೇ ಬೆಳೆ ಮುಗ್ದೋಗುತ್ತೆ ಅಂತ ಹೇಳ್ಬೋದು.
3 ಸ್ಪ್ರೇಗೆ. ಒಂದು ಕಾಲಾವಧಿ ಯಾವ್ಯಾವ ಟೈಮಲ್ಲಿ ಕೊಡ್ತೀರಾ ಸ್ಪ್ರೇ?
ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ನಾರು ಊತಿದ್ದಾದ್ಮೇಲೆ ಅಂಟು ತೇರಾದ್ಮೇಲೆ ಸುಮ್ಮನೆ ಲೈಟ್ ಆಗಿ ಸೊಳ್ಳೆಗಳು ಹಾಪೆಗಳೆಲ್ಲ ಇರ್ತೈತೆ, ಲೈಟ್ ಆಗಿ ಏನಾದ್ರು ಮಾಣಿಕು ಸುಮಿಪ್ಲಿಯೋ ಆ ಥರ ಸ್ಪ್ರೇ ಮಾಡ್ತೀನಿ.
ಹ್ಞೂ
ಆಮೇಲೆ ಒಂದು ವಾರ ಆದ್ಮೇಲೆ ಸ್ವಲ್ಪ ಯೂರಿಯಾ ಏನಾದ್ರು ಹಾಕೊಂತೀನಿ, ಸ್ವಲ್ಪ ಬೇರೆ ಚೆನ್ನಾಗಿ ಬಿಡ್ಲಿ, ವೈಟ್ ರೂಟ್ಸ್ ಡೆವಲಪ್ಮೆಂಟ್ ಆಗಲಿ ಅಂತ ಹೇಳ್ಬಿಟ್ಟು.
ಹ್ಞೂ
ಆಮೇಲೆ ಒಂದು 15 ದಿನ ಆದ್ಮೇಲೆ ಆನೆ ಮಾರ್ಕ್ ಆಗಿರ್ಬೋದು, 20 20 15 15 ಯಾವುದೋ ಒಂದು ಬೆಡ್ ಮೇಲೆ, ತುಂಬಾ ಸಿಂಪಲ್ ಇದು, ಸಾಲ್ ಮಾಡಿಸೋದು ಆ ಥರ ರಿಸ್ಕಿ ಬೆಳೆನೇ ಅಲ್ಲ ಇದು ಅಂತ ಹೇಳ್ಬೋದು.
ಹ್ಞೂ
ಬೆಡ್ ಮೇಲೆನೆ ಸೆಂಟ್ರಲ್ಲಿ ಹಾಕೊಂಡು ಹೋಗ್ಬಿಡ್ತೀವಿ ಗೊಬ್ಬರನ. ಆಮೇಲೆ ಒಂದು ಕೋಟ ಎಕ್ಸ್ಪೋನಸ್ ಮತ್ತೆ ಇಂಟರ್ಪ್ರಿಡ್ ಈ ತರ ಎಲ್ಲ ಊಜಿ ಎಲ್ಲ ಇರುತ್ತೆ ನೋಡ್ರಿ. ಇಲ್ಲಿ ಒಂದು ಕೊಳ್ತೋಗಿದೆ ಗಿಡ.
ಹ್ಞೂ
ಇದು ಯಾಕೆ ಕೊಳ್ತೋಗಿದೆ ಅಂತಂದ್ರೆ ಇದು ಗೊಬ್ಬರ ರೋಸ್ ಆಗಿ ಕೊಳ್ತೋಗಿದೆ ಅಂತಾರೆ, ಬಟ್ ಅಲ್ಲ, ಇದು ಊಜಿ ತಿಂದಿರೋದು.
ಹ್ಞೂ ಹ್ಞೂ
ಕೆಳಗಡೆನೆ ಊಜಿ ತಿಂದಿರುತ್ತೆ ಅದನ್ನ, ಹಂಗಾಗಿ ಕೊಳ್ತಿರುತ್ತೆ. ಮತ್ತೆ ಊಜಿಗೂ ಅಷ್ಟೇ ಒಂದ್ 3 ಕೋಟ ಆದ್ರೆ ಮದ್ದು ಸಾಕು, ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಮದ್ದು.
3 ಕೋಟ ಆದರೆ ಸಾಕು.
ಮತ್ತೆ ಎಕ್ಸ್ಪೋನಸ್ ನ ನಾನು ಫೇಸ್ ಮಾಡಿರೋ ಪ್ರಾಬ್ಲಮ್ ಏನಂದ್ರೆ, ಈ ಬ್ರಕೋಲಿಗೆ ಎಕ್ಸ್ಪೋನಸ್ ಒಂದೇ ಸರಿ ಹೊಡಿಬೇಕು.
ಹ್ಞೂ
ನಾವ್ 2 ಸರಿ ಸ್ಪ್ರೇ ಮಾಡಿದಾಗ ಕೊಳ್ತೋಗುತ್ತೆ ಡೋಸೇಜ್ಗೆ.
ಹ್ಞೂ ಓಕೆ, ಈಗ ಒಂದು ಎಕ್ಸ್ಪೋನಸ್ನ ಬಂದು ಒಂದು ತಿಂಗಳ 1.5 ತಿಂಗಳ ಹಂತದಲ್ಲಿ ಒಂದು ಸ್ಪ್ರೇ ಕೊಟ್ಟರೆ ಸಾಕು.
ತುಂಬಾ ಸ್ಟ್ರಾಂಗ್ ಅದು. ಒಂದ್ ಸ್ಪ್ರೇ ಸಾಕು,
ಹಾಂ, ಅದಕ್ಕೆ ಬಿಟ್ಟರೆ ಬೇರೆ ಯಾವ್ದಾದ್ರು ಮಾಡ್ಕೋಬೇಕು.
ಬೇರೆ ಯಾವ್ದಾದ್ರು. ಮತ್ತೆ ಏನಂದ್ರೆ ಇದು ಹೂವು ಬರೋ ಸ್ಟೇಜ್ ಅಲ್ಲಿ ಇನ್ನೊಂದೇನಂದ್ರೆ ಈ ತರ ಮೊಗ್ಗು ತೆಳ್ತಾ ಇದೆ ಅನ್ನೋ ಟೈಮ್ ನಲ್ಲಿ ಬೋರಾನ್ ಅಂತ ಬರುತ್ತೆ, ಅದನ್ನ ಸ್ಪ್ರೇ ಮಾಡ್ಬೇಕು.
ಹ್ಞೂ ಹ್ಞೂ
ಅವಾಗ ಹೂವು ಶೇಪ್ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು.
ಬೋರಾನ್.
ಬೋರಾನ್ನ ಸ್ಪ್ರೇ ಮಾಡ್ಬೇಕು. ಅದು ವಾಟರ್ ಲಿಕ್ವಿಡೇ ಬರುತ್ತೆ ಇವಾಗ.
ಹ್ಞೂ
ಮೊದಲು ನಾವು ಬೋರಾನ್ ಪ್ಯಾಕೆಟ್ನ ತಗೊಬಂದು ಡ್ರಮ್ಮಲ್ಲಿ ಕಲಸಿ ಸ್ಪ್ರೇ ಮಾಡ್ತಾ ಇದ್ದೆ, ಬಟ್ ಇವಾಗ ಲಿಕ್ವಿಡೇ ಬಂದಿದೆ.
ಹ್ಞೂ
ಮತ್ತೆ ಡ್ರಿಪ್ಪಲ್ಲಿ ಬೋರಾನ್ ಸಿ ಅಂತ ಬರುತ್ತೆ, 25 kg bag, ಅದು ಯಾರ ಕಂಪ್ನಿ, ಅದನ್ನ ಬಿಟ್ಟಿದ್ದೀನಿ ನಾನು.
ಹ್ಞೂ
ಹೂವು ಅಂತೂ ಸೂಪರ್ ಆಗಿ ಬರುತ್ತೆ ಸೈಜ್.
Okay okay madam.
ಮತ್ತೆ ನಾನು 13045 ಕೂಡ ಬಿಡ್ಬೋದು ನೀವು ಸೈಜ್ಗೆ.
ಓಕೆ ಮೇಡಮ್, ಈಗ ಬಂದು ನೀರಾವರಿ ವಿಚಾರಕ್ಕೆ ಬಂದಾಗ ಫಸ್ಟಲ್ಲೆಲ್ಲ ಬಂದು ಡ್ರಿಪ್ಪಲ್ಲಿ ಬೆಳೀತಾಯಿದ್ರು, ಈಗ ಬಂದು ಸ್ಪ್ರಿಂಕ್ಲರ್ನ ಚೂಸ್ ಮಾಡ್ಕೊತಾರೆ.
ಹೌದು, ಸ್ಪ್ರಿಂಕ್ಲರ್ ಯಾಕೆ ಚೂಸ್ ಮಾಡಿದ್ದಾರೆ ಅಂತಂದ್ರೆ ಹೂವು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಹೂವು ಮೇಲೆ ನೀರ್ ಬೀಳ್ಬೇಕು.
ಹ್ಞೂ
ಸೊ ಅದೇ ಇದ್ರ ಫ್ಯಾಕ್ಟ್. ಮಳೆಗಾಲದಲ್ಲಿ ಅದಕ್ಕೆ ಲಕ್ಕಿನ ಬೆಳೆಯೋದು. ಇವಾಗ ಮಳೆ ಬಿದ್ದ ಕೂಡ ಹೂವು ಮೇಲೆ ನೀರ್ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಬರುತ್ತೆ. ಮತ್ತೆ ಪ್ರಾಬ್ಲಮ್ ಏನಂದ್ರೆ ಬಬಲ್ಸ್ ಬರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಈ ತರ ಬಬಲ್ಸ್ ಬಂದಾಗ ಕಂಪ್ನಿಯಲ್ಲಿ ತಗೊಳ್ಳಲ್ಲ ಅವರು. ಆ ತರ ಬಬಲ್ಸ್ ಯಾಕೆ ಬರುತ್ತೆ, ತುಂಬಾ ಬಿಸಿಲು ಬಂದಾಗ, ಮತ್ತೆ ನೀರೆಲ್ಲ ಚೆನ್ನಾಗಿ ಪಾಸ್ ಆಗದೆ ಇದ್ದ ಕೂಡ ಬಬಲ್ಸ್ ಜಾಸ್ತಿ ಬರುತ್ತೆ.
ಹ್ಞೂ
ಕೆಲವೊಂದ್ಸರಿ ಬೀಜನೇ ಫಾಲ್ಟ್ ಆಗಿರುತ್ತೆ.
ಓಕೆ ಮೇಡಮ್, ಸೂಕ್ತವಾದ ಕಾಲಾವಧಿ ಬಂದು ಇದನ್ನು ಬೆಳೆಯೋದಕ್ಕೆ ವಿಂಟರ್ ಅಂತ ನಿಜನಾ?
ಮಳೆಗಾಲದಲ್ಲಿ ಲಕ್ಕಿ ಬಂದು ಮಳೆಗಾಲದಲ್ಲಿ ನನ್ನ ಎಕ್ಸ್ಪೀರಿಯನ್ಸ್.
ಮಳೆಗಾಲ ಅಲ್ಲಲ್ಲ, ಅಂದರೆ broccoli ಓವರ್ ಆಲ್ ತಗೊಂಡಾಗ ಮಂಜುಗಾಲದಲ್ಲಿ ಚೆನ್ನಾಗಾಗುತ್ತೆ ಅಂತಾರೆ.
ಚೆನ್ನಾಗಾಗುತ್ತೆ. ಅದೇ ಹೂವ ಮೇಲೆ ಮಂಜು ಬಿದ್ದಿರುತ್ತೆ, ನೀರು ಬಿದ್ದಿರುತ್ತೆ ಅದ್ರ ಮೇಲೆ, ಅದಕ್ಕೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು.
ಹಾಂ, ಓಕೆ, ಖಂಡಿತ.
ಬೇಗ ಎಲ್ಲೋ ಇಶ್ ಆಗ್ಬಿಡುತ್ತೆ broccoli ತುಂಬಾ ಬಿಸಿಗೆ, ಟೆಂಪರೇಚರ್ ಜಾಸ್ತಿ ಇದ್ರೆ.
ಹ್ಞೂ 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 ಟೆಂಪ್ರೇಚರ್ ಜಾಸ್ತಿ ಇದೆ.
ಸೊ ಹಂಗಾಗಿ ಅದು ಆಲ್ಮೋಸ್ಟ್ ಕೂಲ್ ಆಗೇ ಇರಬೇಕು. ಹಂಗಾಗಿ ವಿಂಟರ್ ಸೀಸನ್ ಸೂಟೇಬಲ್ ಅಂತ ಹೇಳ್ಬೋದು ಇದಕ್ಕೆ.
ಹ್ಞೂ ಓಕೆ ಓಕೆ ಮೇಡಮ್, ಓಕೆ, ಇದು ಒಂದು ಇದಾಯಿತು. ಈಗ ನಿಮ್ಮ ಪ್ರಕಾರ ಬಂದು ಒಂದು 3 ಔಷಧಿ, ಒಂದು 2 ಸರ್ತಿ ಲೈಟಾಗಿ ಗೊಬ್ಬರ, ಸೊ ಬೆಳೆನ ನಾವು ತಗೋಬೋದು.
ಹೌದು, ಅಷ್ಟೇ ಆರಾಮಾಗಿ ಮಾಡ್ಬೋದು.
ಸೊ ಮೇಜರಾಗಿ ಇನ್ನು ಇದರಲ್ಲಿ ಏನಾದರೂ ಕಾಡ್ಬೋದಾದ, ಈಗ ಏನಂತ ಹೇಳಿದ್ರೆ ಸ್ವಲ್ಪ ನೀರು ಎಕ್ಸೆಸಿವ್ ಆದರೆ, ಗೊಬ್ಬರ ಎಕ್ಸೆಸಿವ್ ಆದರೆ ಕೊಳಿತದೆ ಅಂತ ಹೇಳಿದ್ರೆ, ಹಾಂ
ಕೊಳೆಯುತ್ತೆ. ಆ ಕೊಳೆಯೋದಕ್ಕೆ ಸ್ವಲ್ಪ ಶಾಖವಾಗಿರೋದಕ್ಕೆ COC ಮೆಟ್ಲಾಕ್ಸ್ ಅದೇನಾದ್ರೂ ಒಂದ್ಸರಿ ಡ್ರಿಪ್ಪಲ್ಲಿ ಬಿಟ್ಕೊಂಡ್ರೆ ಆಯ್ತು.
ಅಷ್ಟೇ, ಅದನ್ನು ಹೊರತುಪಡಿಸಿ ಇನ್ನೇನು ಬೇಕಾಗಿಲ್ಲ.
ಏನು ಬೇಡ, ಏನು ಬೇಡ.
ಸೊ ಸ್ನೇಹಿತರೆ ನೋಡೋದ್ರಲ್ಲ, broccoli ಅಂತ ಹೇಳಿದ್ರೆ ಯಾವುದೋ ಬ್ರಹ್ಮವಿದ್ಯೆ ದೊಡ್ಡ ಬೆಳೆ ಅಂತ ಅನ್ಕೊತಾ ಇದ್ರೇನೋ.
ಆಕ್ಚುಲಿ ಇದನ್ನ ನಮ್ ಕಡೆ ಹೊಸಕೋಟೆ ಕಡೆ ಜಾಸ್ತಿ ಬೆಳೀತಾ ಇದ್ರು.
ಹ್ಞೂ
ಫಸ್ಟ್ ಟೈಮ್ ನಾನು ನಾರ್ ತಂದಿದ್ದು ಹೊಸಕೋಟೆದಲ್ಲಿ. ಇವಾಗೆಲ್ಲ ಟ್ರೆಂಡಿಂಗ್ ಆಗಿ ಮಾಲೂರಲ್ಲೇ ಪ್ರತಿ ನರ್ಸರಿಯಲ್ಲೂ ನಾರ್ ಕೊಡ್ತಾರೆ.
ಈಗ ಒಂದು broccoli ಬಂದು ಈಗಿನ ಬೆಳೆ ಅಲ್ಲ, ಮೊದಲಲ್ಲಿ ಬೆಳೀತಾ ಇದ್ರು. ನಾಮದಾರಿ ಅಂತ ಒಂದು ಕಂಪ್ನಿ ಇದೆ.
ಹೌದು,
ಸೊ ಅವರು ಬಿಡದಿನಲ್ಲಿ ಸಸಿ ಕೊಟ್ಟು ಅವರೇ ಬೈಬ್ಯಾಕ್ ಮಾಡ್ಕೊತಾ ಇದ್ರು ಒಂದು ಟೈಮಲ್ಲಿ.
ಹಾ, ಓಕೆ.
ಸೊ ಈಗ ಬಂದು ಪ್ರತಿಯೊಬ್ಬರು ಬೆಳೆಯೋ ಥರ ಆಗಿದೆ.
ಬಟ್ ನಾನ್ ಸ್ಟಾರ್ಟ್ ಮಾಡಿರೋದೇ 3 ಇಯರ್ಸ್ ಇಂದ.
ಅಲ್ಲಲ್ಲ, ಎಲ್ಲರಿಗೂ ಇವಾಗ ಏನಾಗಿದೆ, ಇದ್ರ ಬಗ್ಗೆ ಅವೇರ್ನೆಸ್ ಬಂದ್ಬಿಟ್ಟಿದೆ.
ನನಗೂ ಐಡಿಯಾ ಇರಲಿಲ್ಲ.
ಏನಪ್ಪ ಅಂತ ಹೇಳಿದ್ರೆ ಮುಖ್ಯವಾದ ವಿಚಾರ, ಹೊಟ್ಟೆ ಕ್ಲೀನ್ ಮಾಡ್ಬೇಕಂದ್ರೆ ಹೇಳಿದ್ರೆ ಒನ್ ಟೈಮ್ ತಿಂದ್ಬಿಟ್ರೆ ನೆಕ್ಸ್ಟ್ ಡೇ ಮಾರ್ನಿಂಗು ಹೊಟ್ಟೆ ಎಲ್ಲ ತೊಳೆದಾಕಿರ್ತದೆ, ಅಷ್ಟು ಎಫೆಕ್ಟಿವ್ ಇದು.
ತುಂಬಾ ಹೀಟ್ ಇದು, ಈ ಬೆಳೆನೆ ತುಂಬಾ ಹೀಟ್ ಅಂತ ಹೇಳ್ಬೋದು.
ಹಾಂ ಹ್ಞೂ ಹೂಕೋಸಿಗೆ ಇದಕ್ಕೆ ಕಂಪ್ಯಾರಿಸನ್ ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಕೋಬೋದಮ್ಮ?
ಹೂಕೋಸು ಏನಂದ್ರೆ ಯಾವಾಗ್ಲೂ ರೇಟ್ ಇರಲ್ಲ. ಹೂಕೋಸು 8 ರೂಪಾಯಿ ಇರುತ್ತೆ, 10 ರೂಪಾಯಿ ಇರುತ್ತೆ ಆ ಥರ. ಮತ್ತೆ ಅದ್ರಲ್ಲಿ ಅಷ್ಟೊಂದು ಅಂದ್ರೆ ನಾನು ಹೂಕೋಸು ಬೆಳೆದಿದ್ದೀನಿ, ಬಟ್ ನನಗೆ ಬೆಟರ್ ಇದೆ ಅನಿಸ್ತಿದೆ. ಆಲ್ಮೋಸ್ಟ್ ರೇಟ್ 20 ರೂಪಾಯಿ ಇದ್ದೇ ಇರುತ್ತೆ, ಬಿಟ್ಕೊಡಲ್ಲ 20 ರೂಪಾಯಿನ. ಇದು ಪೀಸ್ ಲೆಕ್ಕ ತಗೊಂತಾರೆ.
ಕಂಪ್ನಿನಲ್ಲಿ ಪೀಸ್ ಲೆಕ್ಕ 20 ರೂಪಾಯಿ ಇರುತ್ತೆ.
ಹೂಕೋಸು ಕೂಡ ಆರಾಮಾಗಿ ಮಾಡ್ಬೋದು ಸರ್. ಹೂಕೋಸು ಕೂಡ ನಾನು ಒಡೆದು ಕಂಪ್ನಿಗೆ ನಾನೇ ಟಂಪದಲ್ಲಿ ತಗೊಂಡೋಗಿ ಪೀಸ್ ಲೆಕ್ಕ ಹಾಕ್ತಾ ಇದ್ದೆ.
ಓಕೆ, ಪೀಸ್ ಲೆಕ್ಕ ಅಂತ ಹೇಳಿದ್ರೆ ನಿಮಗೆ ಈಗ ಒಂದು ಇದು ತಗೊಂಡ್ರೆ 250ರಿಂದ 300 ಗ್ರಾಮ್ ಬರುತ್ತೆ.
ಹೌದು ಹೌದು.
1 kgಗೆ 3 ಪೀಸು, 60 ರೂಪಾಯಿ ಬೆಲೆ ಅನ್ನೋದು 1 kgಗೆ ನಿಮಗೆ ಸಿಗ್ತಾ ಇರುತ್ತೆ. 60 ರೂಪಾಯಿ ಸಿಕ್ಕಿದ್ರೆ ಲಾಸ್ ಇಲ್ವಾ?
ಲಾಸ್ ಅಂದ್ರೆ ಲಾಸ್ ಏನಿಲ್ಲ, ಬಟ್ ಕೆಜಿ ಲೆಕ್ಕ ಹಾಕೋದಕ್ಕಿಂತ ಪೀಸ್ ಲೆಕ್ಕ ಹಾಕೋದು ಬೆಟರ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ ಸ್ನೇಹಿತರೆ, ನೋಡೋದ್ರಲ್ವಾ ಒಟ್ಟಾರೆ ಒಂದು broccoli ಬೆಳೆ ಬಗ್ಗೆ ಒಂದು ಪುಟ್ಟದಾದ ಮಾಹಿತಿ ಮಹಿಳೆಯರಿಂದ ತಗೊಂಡಿದ್ದೀರಿ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಈ ಮಾಹಿತಿ ಅಂತ ಅಂದ್ಕೊತೀನಿ. ಮತ್ತು ಮೇಡಮ್, ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ಕೆಲವೊಂದು ತೋಟಗಳಲ್ಲಿ ನಾನು ನೋಡಿರೋ ಪ್ರಕಾರ ಕಂಪ್ಲೇಂಟ್ ಏನಂತ ಹೇಳಿದ್ರೆ, ಈಗ ಲಕ್ಕಿ ಅಂತ ಕೊಟ್ಟಿರ್ತಾರೆ, ಬಟ್ ಲಕ್ಕಿ ಹಾಕಿರುವಂಥ ಜೆನ್ಯೂನ್ ಆಗಿ ಹಾಕಿರುವಂಥ ತೋಟಗಳಲ್ಲಿ ಬಂದು ಹೂವು ಕ್ವಾಲಿಟಿ ಡಿಫ್ರೆಂಟ್ ಆಗಿರುತ್ತೆ.
ಹೌದು,
ಕೆಲವೊಂದು ತೋಟದಲ್ಲಿ ದಪ್ಪನೇ ಆಗಿರೋದಿಲ್ಲ, ಅದಿಷ್ಟಿಷ್ಟೇ ಹೂವು ಓಪನ್ ಆಗಿಬಿಟ್ಟಿರುತ್ತೆ.
ಅದು ಫಾಲ್ಟ್ ಏನಂದ್ರೆ ನರ್ಸಿ ಅವ್ರದ್ದು ಫಾಲ್ಟ್ ಆಗಿರ್ತೈತೆ. ಅವ್ರು ಲಕ್ಕಿ ಅಂತ ಅವ್ರಿಗೆ ಡಿಮ್ಯಾಂಡ್ ಇರುತ್ತೆ, ಲಕ್ಕಿ ಕೇಳಿರ್ತಾರೆ, ಬೇರೆ ಬೀಜ ಹಾಕ್ಬಿಟ್ಟು ಲಕ್ಕಿ ಅಂತ ಹೇಳ್ಬಿಡ್ತಾರೆ. ಸೊ ಬೆಳೆ ಬೆಳೆದ್ಮೇಲೆ ಯಾರೇನ್ ಮಾಡಕ್ ಆಗಲ್ಲ.
ಸೊ ಇವಾಗ ಲಕ್ಕಿ ವಿಚಾರಕ್ಕೆ ಬಂದಾಗ ಈಗ ಪರ್ಟಿಕ್ಯುಲರ್ ಆಗಿ ವರ್ಷದಲ್ಲಿ ಇಂಥ ಟೈಮಲ್ಲಿ ಮಾತ್ರ ಅಂತ ಬೀಜ ಹೊರಗಡೆ ಮಾರ್ಕೆಟಿಗೆ ಬಿಡ್ತಾರೆ.
ಸೊ ಹೌದು, ಕಂಪ್ನಿ ಕಡೆಯಿಂದ ರಿಲೀಸ್ ಮಾಡೋದೇ ಆಗ.
ಹಾಂ, ಅದನ್ನು ಹೊರತುಪಡಿಸಿ ಬೇರೆ ಟೈಮಲ್ಲೆಲ್ಲ ಬಂದು ಬೇರೆ ಬೀಜಗಳನ್ನ ಹಾಕಿ ಕೊಡ್ತಾರೆ.
ಇಲ್ಲ ಸರ್, ಲೋಕಲ್ ಬೀಜ ಸಿಗುತ್ತೆ, ತಗೊಂಡ್ಬಂದು ಹಾಕ್ತಾರೆ. ರೈತರಿಗೆ ಏನ್ ಗೊತ್ತಾಗುತ್ತೆ ಯಾವ ಬೀಜ ಹಾಕಿದಾರೆ ಅಂತ. ಇಲ್ಲಾಂದ್ರೆ ಬೆಟರ್ ಏನಂದ್ರೆ ನೀವೇ ಬೀಜ ತೆಗ್ದು ನೀವೇ ಹಾಕ್ಸೋದ್ ಬೆಟರ್ ಅನ್ಸುತ್ತೆ.
ನಾವೇ ತಗೊಂಡೋಗಿ ಕೊಡೋದು ಬೆಸ್ಟು.
ಹೌದು, ಈಗ ನನ್ನ ಮಸ್ಲಿ ಕೆಲವರೆಲ್ಲ ಕ್ಯಾಪ್ಸಿಕಮ್ಮು ಅಷ್ಟೇ, ಅವರೇ ಬೀಜ ತೆಗ್ದು ಅವರೇ ನಾರು. ಲಾಸ್ಟ್ ಟೈಮ್ ನಾನು ಬೆಳೆದಿದ್ದೆ, ಬಾಗ್ಲೂರ್ ಹತ್ರ ಎಲ್ಲೋ ತಂದಿದ್ದೆ, ಅವರು ಮಸ್ಲಿ ಕೊಟ್ಟಿಲ್ಲ, ಬೇರೆ ಕೊಟ್ಟಿದ್ರು. ತುಂಬಾ ಬೆಳೆ ಮಾಡಿದ್ಮೇಲೆ ತುಂಬಾ ಸಫರ್ ಆದೆ ನಾನು, ಆ ತರ ಇರುತ್ತೆ.
ಸೊ ಇದೆಲ್ಲ ತೊಂದರೆಗಳು ಅಂತ ಹೇಳಿದ್ರೆ ಅವರು ದುಡ್ಡು ಮಾಡೋ ವಿಚಾರಕ್ಕೆ ರೈತರನ್ನ ಬಾವಿಗೆ ತಳ್ಳೋದು ತಪ್ಪು.
ಸೊ ರೈತರು ಎಚ್ಚೆತ್ಕೊಬೇಕಷ್ಟೇ. ಹೌದು ಹೌದು
ಬಟ್ ನಾವು ಹುಷಾರಾಗಿರ್ಬೇಕು ಅಂತ ನಿಮ್ಮ ಅನಿಸಿಕೆ. ಓಕೆ, ಒಟ್ಟಾರೆ ಇಷ್ಟೆಲ್ಲ ಒಂದು ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳು.
ಹೌದು. Okay, thank you so much sir, thank you.
Okay.